ಈ renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅವರ ಪತ್ನಿ ಸಹನಾ ಒಂದು ಮಾತು ಹೇಳ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ರೇಣುಕಾಸ್ವಾಮಿಯವರು ದರ್ಶನ್ ಫ್ಯಾನೇ ಆಗಿರಲಿಲ್ಲ, ಅವರ ಅಭಿಮಾನಿ ಅಂತೂ ಆಗೇ ಆಗಿರಲಿಲ್ಲ ಅಂತ ಹೇಳಿ. renukaswamy ಮೇಲಿದ್ದಂಥ ಆರೋಪ ಏನು ಅಂತ ಹೇಳಿದ್ರೆ, ಇದೇ renukaswamy pavitra gowda ಗೆ ಅಶ್ಲೀಲ ಸಂದೇಶವನ್ನು ಕಳಿಸಿದ್ದಲ್ಲದೆ ಅಶ್ಲೀಲ ಫೋಟೋವನ್ನು ಕೂಡ ಕಳಿಸಿ, ನನ್ನ ಬಾಸ್ ತಂಟೆಗೆ ಬರಬೇಡ, ಅಣ್ಣನ ತಂಟೆಗೆ ಬರಬೇಡ, ಅಣ್ಣನ ಜೀವನ ಅಲ್ಲಿ ಚೆನ್ನಾಗಿದೆ, ನೀನು ಹಾಳು ಮಾಡ್ತಾ ಇದೆಯಾ, ಈ ಥರದ್ದೇನೋ ಒಂದು ಮೆಸೇಜ್ ಮಾಡಿದ್ದ ಅಂತ, ನಾನು ಅವರ ಅಭಿಮಾನಿ ಅನ್ನೋ ರೀತಿಯಲ್ಲಿ ಒಂದು ಮೆಸೇಜ್ ಮಾಡಿದ್ದ ಅಂತ. ಈ ಒಂದು ಪೊಲೀಸರು ಈ ಮಹಜರು ಮಾಡಬೇಕಾದಂಥ ಸಂದರ್ಭದಲ್ಲಿ renukaswamy ದರ್ಶನ್ ಫ್ಯಾನ್ ಆಗಿದ್ದ ಎನ್ನುವುದಕ್ಕೆ ಒಂದು ಬಲವಾದ ಸಾಕ್ಷಿ ಸಿಕ್ಕಿದೆಯಂತೆ. ಏನಂತ ಹೇಳಿದ್ರೆ, ಈ renukaswamy ದರ್ಶನ್ ಜೊತೆಗಿದ್ದಂಥ ಒಂದು ಫೋಟೋ ಇತ್ತಂತಲ್ಲ, ಆ ಫೋಟೋ ಕೂಡ ಮಹಜರು ಮಾಡುವಂಥ ವೇಳೆಯಲ್ಲಿ ಸಿಕ್ಕಿದೆ ಅಂತ ಹೇಳಿ renukaswamy ಮನೆಯಲ್ಲಿದ್ದಂಥ ಒಂದು ಫೋಟೋವನ್ನು ಪೊಲೀಸರು ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ. renukaswamy ಅಭಿಮಾನಿ ಎನ್ನುವ ಮೂಲಕವಾಗಿ ತನಿಖೆಗೆ ಒಂದು ತಿರುವು ಸಿಗಬಹುದಿಲ್ಲಿ. ಅಯ್ಯೋ ಯಾರೋ ಅಭಿಮಾನಿನೇ ಅಲ್ಲ ಅಂತ ಇದ್ರು ಅಂದಾಗ, ಇಲ್ಲೆಲ್ಲ ಅಭಿಮಾನಿನೇ, ದರ್ಶನ್ ತೋರಿಸ್ತೀವಿ ಅಂತ ಕರ್ಕೊಂಡು ಬಂದಿದ್ದಾರೆ ನೋಡಿ, ಇದಕ್ಕೆ ಸಾಕ್ಷಿ ಇದಿದೆ ಅಂತ ಕೂಡ ತೋರಿಸಬಹುದು. ಎಷ್ಟು ಎಫೆಕ್ಟಿವ್ ಎಫೆಕ್ಟಿವ್ ಅಲ್ಲ ಅಂತ ಹೇಳಿ ನಾವು ಇವತ್ತಿಗೆ ಈ ಕ್ಷಣಕ್ಕೆ ಹೇಳಕ್ಕೆ ಬರಲ್ಲ. ಪೊಲೀಸರು ಎಷ್ಟೆಷ್ಟು ಹೆಚ್ಚು ಹೆಚ್ಚು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ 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 ನ್ಯಾಯಾಲಯದ ಮುಂದೆ ಇಡ್ತಾರೋ ಅಷ್ಟಷ್ಟು ಅಷ್ಟಷ್ಟು ಬಲವಾದ ವಾದವನ್ನು ಕೂಡ ಮಂಡಿಸಬೇಕಾಗುತ್ತದೆ. ಸಾಕ್ಷಿ ಜಾಸ್ತಿ ಆಯಿತು ಅಂದ ತಕ್ಷಣ ಕೇಸ್ ಬಲ ಆಯಿತು ಅಂತಲ್ಲ, ಆ ಸಾಕ್ಷಿಯನ್ನು ಪ್ರೂವ್ ಮಾಡುವ ಪ್ರಮಾಣ ಕೂಡ ಅಷ್ಟೇ ಜಾಸ್ತಿ ಇರಬೇಕು. ಇಲ್ಲದೇ ಇದ್ದರೆ ಮೊದಲಿನ 5, 6, 10 ಸಾಕ್ಷಿಗಳು ವೀಕ್ ಆಗ್ತಾ ಇದ್ದಂತೆಯೇ ಕೇಸ್ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಬಂದುಬಿಡುತ್ತೆ. 100 ಸಾಕ್ಷಿ ತಂದೆ, 250 ಸಾಕ್ಷಿ ತಂದೆ, 350 ಸಾಕ್ಷಿ ತಂದೆ ಅಂದಾಗ ಸಾಕ್ಷಿಗಳು ಹೆಚ್ಚಿದಷ್ಟು ಪೊಲೀಸರಿಗೆ ನಿರೂಪಿಸುವಂತಹ ಒತ್ತಡ ಕೂಡ ಅಷ್ಟೇ ಜಾಸ್ತಿ ಆಗುತ್ತೆ. ಪೊಲೀಸರ ಆ್ಯಂಗಲ್ ಏನಿರುತ್ತೆ ಅಂತ ಹೇಳಿದ್ರೆ, ನಾನು ಜಾಸ್ತಿ ಜಾಸ್ತಿ ಸಾಕ್ಷಿ ಸಂಗ್ರಹ ಮಾಡ್ಕೊಂಡು ಮಾಡ್ಕೊಂಡು ಹೋದಂತೆ ಕೇಸಲ್ಲಿ ಕಟ್ಟಿ ಹಾಕಬಹುದು, ಯಾವೊಬ್ಬ ಅಪರಾಧಿ ಕೂಡ ಈ ಒಂದು ಪ್ರಕರಣದಿಂದ ತಪ್ಪಿಸಿಕೊಳ್ಳಲಾಗುವುದಿಲ್ಲ ಅಂತ ಇವರೊಂದು ವಾದ ಇರುತ್ತೆ. ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ. ಆದರೆ ಇಲ್ಲಿ ದರ್ಶನ್ ಜೊತೆಯಲ್ಲಿ renukaswamy ತೆಗೆಸಿಕೊಂಡಿರಬಹುದಾದ ಒಂದು ಫೋಟೋವನ್ನು ಕೂಡ ಬಿಡದಂತೆ ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ. ಇದು ಕೂಡ ಅದು ಸಹನಾ, ಅವರ ಪತ್ನಿ ಸಹನಾ ಇದ್ರಲ್ಲ, ಅವರ ಸಮ್ಮುಖದಲ್ಲಿಯೇ ಫೋಟೋನ ವಶಕ್ಕೆ ಪಡ್ಕೊಂಡು ಬಂದಿದ್ದಾರೆ. ಇದು ಕೂಡ ಒಂದು ಸಾಕ್ಷಿ ಆಗಬಹುದು.